ಪೇಟವನ್ನ ಆತ್ಮಾನಂದ ರೈ ದಯವಿಟ್ಟು ತೊಡಸ್ಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ ಪುಷ್ಪಗುಚ್ಛವನ್ನ ಮನೋಜ್ ಥಾಮಸ್ ಅವರು ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ ಪುಷ್ಪಗುಚ್ಛವನ್ನ. ಅದೇ ರೀತಿ ಭವ್ಯಶ್ರೀ ಅವರಿಗೆ ಹಾರವನ್ನ ಹಾಕಿ ಸನ್ಮಾನಿಸಬೇಕಾಗಿ ಆರತಿ ವಿನಿಶೇಖರ್ ಅಂತ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ ನಮ್ಮೊಂದಿಗಿದ್ದಾರೆ ಆರ್ ಕೆ ನಾಯಕ್, ಇವರು ಫಲಪುಷ್ಪವನ್ನ ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ಶ್ರೀಮತಿ ಅರುಂಧತಿ ಅವರು ಸನ್ಮಾನ ಪತ್ರವನ್ನ ನೀಡಲಿಕ್ಕೆ ದಯವಿಟ್ಟು ಸನ್ಮಾನ ಪತ್ರ ಓದಬೇಕಾಗಿ ಕೇಳಿಕೊಳ್ತೇನೆ ಭವ್ಯಶ್ರೀ ಕಲ್ಕುಂದವರ.
ನಮಸ್ಕಾರ. ಶ್ರೀಮತಿ ಭವ್ಯಶ್ರೀ ಕುಲ್ಕಂದ, ಯಕ್ಷಗಾನ ಭಾಗವತರು. ಭವ್ಯ ಭಾರತದ ಸುಂದರ ಕರ್ನಾಟಕದ ತುಳುನಾಡಿನ ಸುಳ್ಯ ತಾಲೂಕಿನ ಮಂಡೆಕೋಲು ಗ್ರಾಮದವರಾದ ತಾವು ಬಿಎ, ಬಿಎಡ್ ಮತ್ತು ಎಂಎ ಪದವೀಧರರಾಗಿರುವಿರಿ. ಪ್ರಸ್ತುತ ಸುಬ್ರಹ್ಮಣ್ಯೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಸೇವೆಯಲ್ಲಿರುವಿರಿ. ಯಕ್ಷಗಾನ ಭಾಗವತಿಕೆ ಕಲಿಕೆಗೆ ತಮ್ಮ ಅಜ್ಜರಾಮಪ್ಪ ಗೌಡರ ಪ್ರೇರಣೆಯ ಫಲವಾಗಿ ಪ್ರಥಮ ಮಹಿಳಾ ಭಾಗವತಿಕೆ ಖ್ಯಾತಿಯ ನರ್ಮದಾ ಶಿಬರೂರ, ಹಿರಿಯ ಗುರುಗಳಾದ ವಿಶ್ವ ವಿನೋದ ಬನಾರಿ, ಯಕ್ಷಗಾನ ಪ್ರಸಂಗಕರ್ತ ಗಣೇಶ ಕೋಲಕಾಡಿ ಇವರೆಲ್ಲರ ಬಳಿಯಲ್ಲಿ ಭಾಗವತಿಕೆ ಕಲಿಯುವ ಸುಯೋಗ ತಮಗೆ ದೊರೆತಿದೆ. ತೆಂಕುತಿಟ್ಟಿನ ಹಯಾತಿ ಯಕ್ಷಗಾನ ಭಾಗವತರಾಗಿ ಯಕ್ಷಗಾನ ತಾಳಮದ್ದಳೆ, ಗಾನ ವೈಭವ, ನಾಟ್ಯ ವೈಭವ ಸಹಿತ ಭಾರತ ದೇಶದ ಪ್ರಮುಖ ನಗರಗಳಲ್ಲಿ ಭಾಗವತರಾಗಿ ಪ್ರದರ್ಶನದಲ್ಲಿ ಭಾಗಿಯಾಗಿದ್ದೀರಿ. ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಸೂಚನೆಯಂತೆ 7 ಯಕ್ಷಗಾನ ಪ್ರಸಂಗಗಳನ್ನು ಅರೆಭಾಷೆಗೆ ಛಂದೋಬದ್ಧವಾಗಿ ಅನುವಾದಿಸಿರುವಿರಿ. ಅರೆಭಾಷೆಯ 5 ಪ್ರಸಂಗಗಳು ಮುದ್ರಣವಾಗಿ ಪುಸ್ತಕದ ರೂಪದಲ್ಲಿ ಪ್ರಕಟವಾಗಿದೆ. ತಮ್ಮ ಸಾಧನೆಗೆ ಸುಳ್ಯ ತಾಲೂಕು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ತುಳು ಯಕ್ಷಸಿರಿ ಸನ್ಮಾನ, ಯಕ್ಷ ಸೇವಾನಿಷ್ಠ ಪ್ರಶಸ್ತಿ, ಕರ್ನಾಟಕ ಸಂಘ ದೆಹಲಿ ಮತ್ತು ಮುಂಬೈ ಬಂಟರ ಸಂಘದಿಂದ ಸನ್ಮಾನ ಪಡೆದಿರುವಿರಿ.
ದುಬೈಗೆ ಆಗಮಿಸಿ ಯಕ್ಷಗಾನ ಅಭ್ಯಾಸ ಕೇಂದ್ರ ಯು.ಎ.ಇ. ಅರ್ಪಿಸುವ Dubai Yakshotsava 2024 Dasarathi Darshana Kannada ಪೌರಾಣಿಕ ಯಕ್ಷಗಾನ ಪ್ರಸಂಗದ ಭಾಗವತರಾಗಿ ಸೇವೆ ಸಲ್ಲಿಸಿ ಸರ್ವರ ಅಭಿಮಾನ ಗೌರವಕ್ಕೆ ಪಾತ್ರರಾಗಿದ್ದೀರಿ. ಈ ಶುಭಾವಸರದಲ್ಲಿ ತಾವು ಯಕ್ಷಗಾನ ರಂಗದಲ್ಲಿ ಸಲ್ಲಿಸಿರುವ ಸೇವೆಯನ್ನು ಪರಿಗಣಿಸಿ ದುಬೈ ಯಕ್ಷಗಾನ ಅಭ್ಯಾಸ ಕೇಂದ್ರ ಯು.ಎ.ಇ. ಅರಬ್ ಸಂಯುಕ್ತ ಸಂಸ್ಥಾನದಲ್ಲಿ ನೆಲೆಸಿರುವ ಸಮಸ್ತ ಯಕ್ಷಗಾನ ಅಭಿಮಾನಿ ಪ್ರೇಕ್ಷಕರ ಸಮ್ಮುಖದಲ್ಲಿ ಸನ್ಮಾನಿಸಿ ಗೌರವಿಸಲು ಹರ್ಷಿಸುತ್ತೇವೆ. ಹಲವು ಪ್ರದರ್ಶನ ನೀಡಿರುವ ತಮ್ಮ ಕಲಾ ಸೇವೆ ನಿತ್ಯ ನಿರಂತರವಾಗಿ ಮುನ್ನಡೆಯಲಿ ಎಂದು ನಮ್ಮೆಲ್ಲರ ಹಾರೈಕೆಗಳು. ಧನ್ಯವಾದ.
ಧನ್ಯವಾದಗಳು ಬಿಂದು ಮಾಧವರವರೇ. ಸನ್ಮಾನ ಪತ್ರವನ್ನ ಅರುಂಧತಿ ಅವರು ನೀಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಅದೇ ರೀತಿ ಸ್ಮರಣಿಕೆಯನ್ನ ಇವರಿಗೆ ಸ್ಮರಣಿಕೆಯನ್ನ ಸದಾಶಿವ ರಾಯ್ ದರ್ಬೆ ಅವರು ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ ರಶ್ಮಿಕಾಂತ್ ಅವರು, ಅದೇ ರೀತಿ ಸುಧಾಕರ್ ಪೇಜಾವರ್ ಎಲ್ಲರೂ ಸೇರಿ ಈ ಸ್ಮರಣಿಕೆಯನ್ನ ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ಬಂಧುಗಳೇ, ಒಂದು ಜೋರಾದ ಚಪ್ಪಳಿಯೊಂದಿಗೆ ಈ ದಂಪತಿಗಳಿಗೆ, ಅದೇ ರೀತಿ ಭಾಗವತಿಕೆಯ ಈ ಪ್ರತಿಭೆಗೆ ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ.